Audio Jungle.
Chikkodi ಇಂದಿರಾನಗರದ ಜನರಲ್ಲಿ ಸಂತಸದ ಸುದ್ದಿ, ಉಚಿತವಾಗಿ ಹಿಟ್ಟಿನ ಗಿರಣಿ ಉದ್ಘಾಟಿಸಲಾಯಿತು. ಚಿಕ್ಕೋಡಿ ಇಂದಿರಾನಗರದಲ್ಲಿ ಎಂಎಲ್ಸಿ ಆದಂಥ ಪ್ರಕಾಶ್ ಅಣ್ಣ ಹುಕ್ಕೇರಿ ಮತ್ತು ಶಾಸಕರಾದ ಗಣೇಶ್ ಅಣ್ಣ ಹುಕ್ಕೇರಿ ಇವರು ಮತ್ತು ಚಿಕ್ಕೋಡಿ ಪುರಸಭಾ ಸದಸ್ಯರಾದ ಸಾವಿರ್ ಜಮಾದಾರ್, ಮುದ್ದು ಸರ್ ಜಮಾದಾರ್ ಇವರ ನೇತೃತ್ವದಲ್ಲಿ ಬಡವರಿಗಾಗಿ ಒಳ್ಳೆಯ ದೃಷ್ಟಿಯಿಂದ ಉಚಿತವಾಗಿ ಹಿಟ್ಟಿನ ಗಿರಣಿ ಉದ್ಘಾಟಿಸಲಾಯಿತು. ಈ ಗಿರಣಿಯಲ್ಲಿ ಹಿಟ್ಟು ಬೀಸುವಾಗ ಯಾವುದೇ ಹಣ ಕೊಡಬ ಕೊಡಬೇಕಾಗಿಲ್ಲ. ಬಡ ಜನರಿಗೆ ಒಂದು ಒಳ್ಳೆಯ ಸಹಾಯ. ಮತ್ತು ಇದೇ ಕಾರ್ಯಕ್ರಮದಲ್ಲಿ ಗ್ಯಾಸ್ ಮತ್ತು ಬರ್ಷನ್ ಅಲ್ಯೂಮಿನಿಯಂ ಡಬ್ಬಿಗಳನ್ನು ನೀಡಲಾಯಿತು. ಇದೇ ವಿಷಯವನ್ನು ಕುರಿತು ಎರಡು ವಾರ್ಡಿನ ಮಹಿಳೆಯರು ಹಾಗೂ ಮುಖಂಡರು, ವಾರ್ಡಿನ ಮೆಂಬರ್ಗಳಾದ ಸಾವಿರ್ ಜಮಾದಾರ್ ಮತ್ತು ಮುದ್ದು ಸರ್ ಜಮಾದಾರ್ ಇವರು ಜನರ ಹಿತದೃಷ್ಟಿಯಿಂದ ರಾತ್ರಿ ಹಗಲು ಯಾವುದೇ ವೇಳೆಯ ಸೀಮಿತವಿಲ್ಲದೆ ಸತತವಾಗಿ ಕೆಲಸ ಮಾಡುತ್ತಾ ಇದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮದ ಸಂದರ್ಭದಲ್ಲಿ ನೂರ್ ಜಾನ್ ಜಮಾದಾರ್, ಸಾಬೀರ್ ಜಮಾದಾರ್, ಮುದ್ದು ಸರ್ ಜಮಾದಾರ್, ಫಿರೋಜ್ ಕಲಾವಂತ್, ಶಶಿಕಾಂತ್ ಜಯ ಜಯಕರ್, ಸುಧೀರ್ ಮಾಯಪ್ಪಗೋಳ್, ರವಿ ದರ್ಜಿ, ಪರಶುರಾಮ್ ಮಾಳ್ಗೆ, ಬಂಟಿ ಮಾಳ್ಗೆ, ಚಂದ್ರಕಾಂತ್ ಹುಕ್ಕೇರಿ, ಮಹೇಶ್ ಫಕೀರೆ, ಹನುಮಂತ್ ಗಾಡಿವಡ್ಡರ್, ಮಂಜೂರ್ ಜಮಾದಾರ್, ಶ್ರೀಕಾಂತ್ ಟೆಂಗ್ಳೆ, ಸಚಿನ್ ಇರ್ಬಳೆ, ಮಾರುತಿ ಬಡಿಗೇರ್, ಅರ್ಬರಾಜ್ ಫಿರಜಾದೆ, ಡಾಕ್ಟರ್ ಜಮಾದಾರ್, ಶಿಂದೆ ಕಾಕು, ಅಶ್ವಿನಿ ಸೋಲಾಪುರೆ, ಕಂಚವ್ವ ಚನ್ವರ್, ರಫೀಕ್ ಜಮಾದಾರ್, ದುಂಡಪ್ಪ ಪೂಜಾರಿ, ಶಂಕರ್ ಗಾಡಿವಡ್ಡರ್, ಸದಾಶಿವ ಬಾಳ್ನಾಯ್ಕ್, ಸಂತೋಷ್ ಕಾಮ್ಕರ್, ಅರಬಿ ನಾಯ್ಕವಾಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. TEJ PRABHU NEWS, Chikkodi.
ನೀನೆ ಜಗದ ವೇಷ ಆರತಿ ಗಿರಿರಾಜ ವೇದಾಂತ ರಕ್ಷಕನು ಭಾವೇ ಕೀರ್ತಿ ಬಹುರಾಜನಾಗಿ ಮೆರದೆ ನಿನ್ನ ದಾಸರಿಗೆ ಬೇಕಿ ಆರ ಬಗೆ ಬಾಗಿ ರೂಪ ತೋರದೆ ನಿನ್ನ ದಾಸರಿಗೆ ಆರತಿ ಗಿರಿರಾಜ ನೀನೇ ಸ್ವಯಂ ಪ್ರಕಾಶ ವ್ಯಾಪಿಸಿ ಜಗವೆಲ್ಲ ನೀನೇ ಜಗದ ಗಿರಿರಾಜ.
ಇಲ್ಲೇ ಇಲ್ಲಿ ತಗೋರಿ.
ಅದನ್ನ ಮಾಡಿರ್ಬೇಕಲ್ಲ ಆ ಕಡೆ ನಮ್ ತೆಳಗಿನ ಮಂದಿ ಅದಕ್ ಗಪ್ ಕೂತಾರ.
ಪುರಸಭೆದೊಳಗ ಕೆಲವು ವಿಶೇಷ ವಿಶೇಷ ಕಾರ್ಯಕ್ರಮಗಳು ಆಗ್ತಿರ್ತಾವು. ಅದ್ರೊಳಗನ ಇಂದಿರಾನಗರ ಒಂದು ವಿಶೇಷ ಕಾರ್ಯಕ್ರಮ ಆತು. ಇವತ್ತು ಏನು ಕಾರ್ಯಕ್ರಮ ಅಂತಂದ್ರ ಬಡ ಜನರಿಗೆ ಬಿಸಾನ್ ಬೀಸೋ ಸಲುವಾಗಿ, ಉಚಿತವಾಗಿ ಬಿಸಾನ್ ಬೀಸೋ ಸಲುವಾಗಿ ಪ್ರಕಾಶ್ ಹುಕ್ಕೇರಿ ಸಾಹೇಬರು, ಗಣೇಶ್ ಹುಕ್ಕೇರಿ ಸಾಹೇಬರು ಮತ್ತ ಜಮಾದಾರ್ ಫ್ಯಾಮಿಲಿ, ಮುದ್ದು ಸರ್ ಜಮಾದಾರ್, ಸಾಬೀರ್ ಜಮಾದಾರ್ ಹಾಗೂ ಅವ್ರ ಅಮ್ಮವ್ರು, ಇದು ಪುರಸಭೆ ಸದಸ್ಯರು ಇವ್ರು ಏನೈತಿ ಇವತ್ತು ಬಿಸಿ ಗಿರಣಿ ಮಾಡಿದಾರೆ. ಇವತ್ತ ಎಲ್ಲ ಈ ವಾರ್ಡ್ ಜನರಿಗೆಲ್ಲ ಉಚಿತವಾಗಿ ಬಿಸಾನ್ ಯಾವ ಇದು ಇಂದಿರಾನಗರ ಒಂದು ಮತ್ತು ಎಸ್ ಬಿ I colony ಮಾಡಿದರು. ಈಗಾಗಲೇ ಈ ಹಿಂದೆ ಬಿಸಿನೀರಿನ ವ್ಯವಸ್ಥೆನೂ ಮಾಡಿದರು ಉಚಿತವಾಗಿ, ಮತ್ತು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆನೂ ಮಾಡಿದರು. ಅಲ್ಲದೆ ಜ ಏನೇನು ಯೋಜನೆಗಳು, ಒಳ್ಳೆ ಯೋಜನೆಗಳನ್ನ ಅಂತ ಇವ್ರು ಇಂದಿರಾನಗರ ಕೊಡತ್ತರು. ಅದೇ ಪ್ರಕಾರ ಏನೈತಿ ಇಪ್ಪತ್ತ್ಮೂರು ವಾರ್ಡ್ದೊಳಗೆ ಎರಡು ವಾರ್ಡ್ದೊಳಗೆ ವಿಶೇಷ ಕಾರ್ಯಕ್ರಮಗಳು ಕಾಣಿಸಿ ಬರತ್ತವು.
ಅಲ್ಲಿ ಹಿಂದೆ ನಿಲ್ರಿ, ಒಂದಿಬ್ರು ಹೆಣ್ಮಕ್ಳು ನಿಲ್ರಿ ಅಲ್ಲಿ ಹಿಂದೆ.
ಇನ್ನು ಬರೋ ದಿವಸದಾಗ ಎಲ್ಲ ಇಪ್ಪತ್ತ್ಮೂರು ವಾರ್ಡ್ದೊಳಗೆ ಏನೈತಿ ಜನಪ್ರತಿನಿಧಿಗಳ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಜನರ ಅನುಕೂಲ ಮಾಡಿಕೊಟ್ರೆ ಬಡವರಿಂದ ಉಪಯೋಗ ಆಗುವಂಥ ವಿಚಾರ ಐತಿದ.
ವಾರ್ಡ್ ನಂಬರ್ पंधरा मन पहिलं.
ಸ್ಟಾರ್ಟ್.
ನಮ್ಮ ನೆಚ್ಚಿನ ಶಾಸಕರಾದಂತಹ ಗಣೇಶಣ್ಣ ಹುಕ್ಕೇರಿ ಹಾಗೂ ನಮ್ಮ ಎಂ ಎಲ್ ಸಿ ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿಯಾದಂತಹ ಪ್ರಕಾಶಣ್ಣ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಇವತ್ತು ವಾರ್ಡ್ ನಂಬರ್ ಹದಿನಾಲ್ಕು ಹಾಗೂ ಹದಿನೈದು ಟೋಟಲ್ ಆಗಿ ಇಂದಿರಾನಗರದ ವಾರ್ಡ್ ಏನದಾವು ಇವೆಲ್ಲ ಜೊತೆಗೂಡಿ ನಮ್ಮ ಮ- ಮುದ್ದು ಸರ್ ಜಮಾದಾರ್ ಹಾಗೂ ಶಾಬೀರ್ ಭಯ್ಯ ಜಮಾದಾರ್ ಹಾಗೂ ನೂರ್ ಜಹಾನ್ ಆ, ಜಮಾದಾರ್ ಅವರ ಕೂಡಿ ಇದೊಂದು ಫ್ರೀ ಬೀಸು ಗಿರಣಿಯನ್ನ ಸ್ಟಾರ್ಟ್ ಮಾಡಿದರು. ಇದರಿಂದ ಏನಾಗ್ತದಪ್ಪ ಅಂತಂದ್ರ ಬ- ಬಡ ಜನರಿಗೆ ಬಹಳ ಸಹಾಯ ಆಗ್ತೈತಿ. ಈಗ ಹೆಂಗ್ ನಮ್ ಕ- ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಮ್ಮ ಹೆಣ್ಮಕ್ಳಿಗೊಂದು ಸ್ಪೆಷಲ್ ಇದೊಂದ್ ಕೊಡಾಕತೈತಿ, ಸೌಲಭ್ಯಗಳನ್ನ ಕೊಡಾತೈತಿ, ಅದೇ ರೀತಿ ನಮ್ ಇಂದಿರಾನಗರ್ ಏರಿಯಾ ಒಳಗ ಜಮಾದಾರ್ ಫ್ಯಾಮಿಲಿ ವತಿಯಿಂದ ನಮ್ಗಿದ ಫ್ರೀ ಬೀಸು ಗಿರಣಿ ಈ ಸವಲತ್ತು ಸಿಗಾಕತೈತಿ. ಅದೇ ರೀತಿ ಇದೇ ಆ, ಪ್ರತಿ ವರ್ಷ ಅವ್ರೊಂದ್ ಏನಾರ ಹೊಸಾದಂತ ಏನಾರ ಮಾಡ್ತಿರ್ತಾರ ಸಾರ್ವಜನಿಕರಿಗೋಸ್ಕರ. ಹೋದ್ ವರ್ಷ ಆ, ಪ್ರಕಾಶಣ್ಣ ಅವರ ಹುಟ್ಟು ಹಬ್ಬದ ದಿನ ಬಿಸಿ ನೀರಿನ ವ್ಯವಸ್ಥೆ, ಆ, ಜನರಿಗೆ ಮುಟ್ಟುವಂತ ವ್ಯವಸ್ಥೆಯನ್ನ ಹೋದ್ ವರ್ಷ ಮಾಡಿದ್ರು. ಈ ವರ್ಷ ಅವ್ರ ಬರ್ತ್ಡೇ ನಿಮಿತ್ತವಾಗಿ ಬೀಸು ಗಿರಣಿಯನ್ನ ಫ್ರೀ ಆಗಿ ಬೀಸು ಗಿರಣಿಯನ್ನ ಪ್ರಾರಂಭಿಸ್ತಾರೆ. ಇದರಿಂದ ಅವರಿಗೆ ನಮ್ಮ ಇಡೀ ಚಿಕ್ಕೋಡಿಯ ಆ, ನಾಗರಿಕರ ವತಿಯಿಂದ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳುತ್ತಾ, ಅವರು ಯಾವತ್ತೂ ಆ, ಜಮಾದಾರ್ ಫ್ಯಾಮಿಲಿ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಅವರ ಅಭಿಮಾನಿಗಳಾಗಿ ಯಾವತ್ತೂ ಜನರ ಹಿಂಬಾಲಿ ಇರ್ತಾರಂತ ಹೇಳಕ್ ನಂಗೆ ಬಹಳ ಖುಷಿ ಆಗ್ತೈತಿ. ಅವ್ರು ಯಾವತ್ತೂ ಇದೇ ರೀತಿ ನಾವು ಅವ್ರಿಗೆ ಸಪೋರ್ಟ್ ಕೊಟ್ಟ ಇದ್ ಮಾಡ್ಬೇಕಂತ ಎಲ್ಲಾ ಜನರಲ್ಲಿ ಕೇಳ್ಕೊಳ್ಳೋದು.
ನಿಮ್ಮ ಹೆಸರು?
ಆ, ಅಶ್ವಿನಿ ಸೊಲ್ಲಾಪುರ.
कोडी सदलगा मतदारसंघाचे आमदार गणेश हुक्केरी आणि एम एल सी प्रकाश अण्णा हुक्केरी यांच्या सौजन्यानं आज शाबीर जमादार, मुद्दू जमादार आणि त्यांच्या मम्मी यांच्या सहकार्याने आमच्या इथं गिरणी चालू केलेली आहे. तरी त्यांचा सगळ्यांनी लाभ घ्यावा.